ಹೋರಾಟದಿಂದ ಹಿಂದೆ ಹೋಗುವ ಪ್ರಶ್ನೆನೂ ಇಲ್ಲ, ಸುಮ್ಮನೆ ಕೂರುವಂಥ ಪ್ರಶ್ನೆನೂ ಇಲ್ಲ. ಅವತ್ತು ಬ್ರಿಟಿಷ್ನ ತೊಲಗಬೇಕು ಅಂತೇಳಿ ಹೋರಾಟ ಮಾಡಿದವರು ನಾವೇ ಆಗಿದ್ದು ಅಲ್ವಾ? ಈಗ ಇವರು ತೊಲಗಬೇಕು ಅಂತ ಹೋರಾಟ ಮಾಡೋರು ನಾವೇ ಆಗಿದ್ದೀವಿ. ಒಂದು ವರ್ಷದ ಒಳಗಡೆ ಅದು ಸರಿಯಾಗಬೇಕು ಅನ್ನುವ ವಿಚಾರ. ಆಗದೆ ಹೋದರೆ ಕ್ರಾಂತಿ ಸ್ವರೂಪದ ಹೋರಾಟಕ್ಕೆ ಮುಂದಾಗ್ತೀವಿ. ಅದೊಂದು ಕಾಯ್ದೆ ಆಗುವವರೆಗೂ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ಇವತ್ತಿಗೆ ಅನುಗುಣವಾಗಿ ಜಾರಿ ತರೋವರೆಗೂ ಈ ಸರ್ಕಾರವನ್ನು ನೆಮ್ಮದಿಯಾಗಿ ಬಿಡೋದಿಲ್ಲ. ಹೌದು, ಇದು ಈ ಕಾರ್ಯಕ್ರಮ ಫ್ರೀಡಮ್ ಪಾರ್ಕ್ನಲ್ಲಿ ಫೆಬ್ರವರಿ 2ನೇ ತಾರೀಕು ಪ್ರಾರಂಭ ಆದಂಥ ಕಾರ್ಯಕ್ರಮ ರಾಜ್ಯದ ಎಲ್ಲ 31 ಜಿಲ್ಲೆಯಲ್ಲೂ ದೊಡ್ಡ ದೊಡ್ಡ ಬೀದಿ ಸಭೆಗಳು ಆಗ್ತವೆ, ಸಾರ್ವಜನಿಕ ಸಭೆಗಳಾಗ್ತವೆ, ಅಲ್ಲಿಯ ಜಿಲ್ಲಾ ಕಚೇರಿಗಳ ಮುಂದೆ ಪ್ರತಿಭಟನೆಗಳಾಗ್ತವೆ, ಜಿಲ್ಲಾ ಅಧಿಕಾರಿಗಳಿಗೆ ಮನವಿ ಕೊಡುವಂಥದ್ದು ಆಗುತ್ತೆ. ಮತ್ತು ಎಲ್ಲ ತಾಲೂಕು ಕೇಂದ್ರಗಳಿಗೆ ಈ ಚಳುವಳಿಯನ್ನು ಜಿಲ್ಲಾ ಸಮಿತಿಯವರು ತಗೊಂಡು ಹೋಗುವಂಥ ಅಲ್ಲಲ್ಲೇ ಸಮಿತಿಗಳು ನಿರ್ಮಾಣ ಆಗ್ತವೆ. ಹಾಗಾಗಿ ಒಬ್ಬ ಸಾಮಾನ್ಯ ಕನ್ನಡಿಗನಿಗೂ ಈ ಚಳುವಳಿಯ ಅರಿವು ಮೂಡಿಸುವಂಥ ಕೆಲಸ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ರಾಜ್ಯದ ಇಲ್ಲಿಂದ ಹಿಡಿದು ಬೆಂಗಳೂರಿನಿಂದ ಹಿಡಿದು ಕಟ್ಟಕಡೆಯ ಬೀದರಿನ ಒಂದು ಹೋಬಳಿವರೆಗೂ ಈ ಚಳುವಳಿಯನ್ನು ತಗೊಂಡು ಹೋಗಬೇಕು ಅನ್ನೋ ತೀರ್ಮಾನವನ್ನು ಮಾಡಿದ್ದೀವಿ. ಒಂದು ವರ್ಷ ಪೂರ್ತಿ, ಆ ವರ್ಷದ ಒಳಗಡೆ ಆ ಕಾಯ್ದೆಗಳು ಆಗಬೇಕು ಅನ್ನೋ ಉದ್ದೇಶ. ಆಗಲಿಲ್ಲ ಅಂದರೆ ಡಿಸೆಂಬರ್ 27 ಕಾನೂನು ಏನು ಕೈಗೆತ್ಕೊಂಡು ಆ ಕೆಲಸ ಕರ್ನಾಟಕ ರಕ್ಷಣಾ ವೇದಿಕೆ ಮಾಡಬೇಕಾಗತ್ತೆ. ಹೌದು, ಒತ್ತಾಯ ಅಂತಲಾದರೂ ಅಂದ್ಕೊಳ್ಳಿ, ಇಲ್ಲ ಎಚ್ಚರಿಕೆ ಅಂತಲಾದರೂ ಅಂದ್ಕೊಳ್ಳಿ. ಒಂದು ವರ್ಷದೊಳಗಡೆ ಒತ್ತಾಯ ಅಂತ ಅಂದ್ಕೊಳ್ಳಿ, ಒಂದು ವರ್ಷ ದಾಟಿದ ಮೇಲೆ ಎಚ್ಚರಿಕೆ ಅಂತ ಅಂದ್ಕೊಳ್ಳಿ.
ಸರ್, ಅದು ಗಡುವು ಜಾಸ್ತಿ ಆಗಿಲ್ವಾ? 365 ದಿನ ಆಯ್ತಲ್ಲ, ಅಟ್ಲೀಸ್ಟ್ 6 ಮಂತ್ ಒಳಗೆ ಮಾಡ್ಕೊಳಕ್ ಪ್ಲಾನಿಂಗ್ ಮಾಡ್ಬೋದು.
ಅಲ್ಲ, ನೋಡೋಣ, ನಾವೊಂದು ವರ್ಷ ಅಂತ
ಒಂದು ವರ್ಷ ಗ್ಯಾರಂಟಿ, ಒಂದು ವರ್ಷ ಮುಂದೆ ಹೋಗ್ತಾ ಹೋಗ್ತಾ ಗ್ಯಾಪ್ ಜಾಸ್ತಿ ಆಯ್ತು.
ಅಲ್ಲಲ್ಲ, ಒಂದು ವರ್ಷ ಅಂತ ಹೇಳ್ತಾ ಇದ್ದೀವಿ. ಅದಕ್ಕೆ ನಮ್ಮ ಹೋರಾಟದ ಯಾವ ಇದು ಪಡ್ಕೊಳ್ಳುತ್ತೋ ಅದರ ಮೇಲೆ ಸರ್ಕಾರ ಏನು ತೀರ್ಮಾನ ತಗೊಳುತ್ತೋ ನೋಡಿಕೊಂಡು ನಮ್ಮ ಹೋರಾಟದ ಧಾಟಿಯನ್ನು ಬದಲಾಯಿಸ್ಕೋತೀವಿ. ಯಾವ ಹೋರಾಟದಲ್ಲಿ ಶಾಂತಿ ಮತ್ತು ಕ್ರಾಂತಿ ಅಂತ ಹೇಳ್ತಾರಲ್ಲ, ಹಾಗಾಗಿ ದೊಡ್ಡನಿಗೆ ದಡ್ಡನಿಗೆ ದೊಣ್ಣೆ ಪೆಟ್ಟು, ಜಾಣನಿಗೆ ಮಾತಿನ ಪೆಟ್ಟು ಅಂತಾರೆ. ನೋಡ್ಕೊಳ್ಳೋಣ, ಡಿಸೆಂಬರ್ 27 ಥರನೇ ಆದಾಗಲೇ ಕಾಯ್ದೆ ಆಗುತ್ತೆ ಅನ್ನೋದಾದರೆ ಏನು ಮಾಡೋಕ್ಕಾಗೋದಿಲ್ಲ.
ಸರ್, ಈ ವಿಷಯವನ್ನ ಸರ್ಕಾರಕ್ಕೆ ಮುಟ್ಟಿಸಿದಿರಾ ಇಲ್ಲ ಇದೇ ಮೊದಲ ಪತ್ರಿಕಾಗೋಷ್ಠಿ?
ಇಲ್ಲ, ಇದು ಮೊದಲನೇ ಪತ್ರಿಕಾಗೋಷ್ಠಿ. ನಾನು 2ನೇ ತಾರೀಕು ಏನು ಫ್ರೀಡಮ್ ಪಾರ್ಕ್ನಲ್ಲಿ ನಡೆಯುವಂಥ ಪ್ರತಿಭಟನೆ ನಂತರ ಮುಖ್ಯಮಂತ್ರಿಗಳ ನಮ್ಮ ನಿಯೋಗ ಹೋಗಿ ಭೇಟಿ ಮಾಡುತ್ತವತ್ತು.
ಉದ್ಯಮಶೀಲ ಉದ್ಯಮ ಉದ್ಯಮರಾಗಬೇಕು ಅಂತ ಹೇಳಿ ಹೇಳಿರ್ತೀರಿ ಕನ್ನಡಿಗರು. ಅದಕ್ಕೆ ಏನಾದ್ರು ಏನಾದ್ರು ನೀಡಬೇಕು ಅಂತ ಏನಾದ್ರು ಅದ್ರ ಬಗ್ಗೆ?
ಹೌದು, ಸರ್ಕಾರಗಳು ಅದನ್ನು ಮಾಡಬೇಕಾಗತ್ತೆ. ಯಾಕೆಂದರೆ ಒಂದು ಉದ್ಯಮ ಕಟ್ಟಬೇಕಾದ್ರೆ ಇಲ್ಲಿ ಬ್ಯಾಂಕ್ಗಳ ಸಾಲ ಭಾರಿ ಕೊಡಬೇಕಾಗತ್ತೆ. ಒಂದು ಉದ್ಯಮ ಮಾಡ್ತೀನಿ ಅಂದರೆ ಕನಿಷ್ಠ ಅವನಿಗೊಂದಷ್ಟು ಬ್ಯಾಂಕ್ಗಳಲ್ಲಿ ಕಡಿಮೆ ದರದಲ್ಲಿ ಸಾಲ ಕೊಡಬೇಕಾಗತ್ತೆ. ಆ ವಿಚಾರದಲ್ಲೂ ಸಹ ಸರ್ಕಾರಗಳು ನಮ್ಮ ಕರ್ನಾಟಕದಲ್ಲಿರುವಂಥ ಬ್ಯಾಂಕುಗಳ ಜೊತೆಯಲ್ಲಿ ಒಂದು ಸಭೆಯನ್ನು ಮಾಡುವಂಥ ಕೆಲಸವನ್ನು ಸಹ ಮಾಡಬೇಕಾಗತ್ತೆ. ಇವತ್ತು ನಾವು ನೋಡ್ತಾ ಇದ್ದೀವಿ, IT BTಗಳು ಬೆಂಗಳೂರಿಗೆ ಬಂದಾಗ, ದೊಡ್ಡ ದೊಡ್ಡ ಉದ್ಯಮ ಕಟ್ಟಲಿಕ್ಕೆ ಬಂದಾಗ ಅವತ್ತು ಭಾರಿ ಕಡಿಮೆ ದರದಲ್ಲಿ ಭೂಮಿ ಕೊಟ್ಟರು, ರಿಯಾಯಿತಿ ದರದಲ್ಲಿ ಭೂಮಿ ಕೊಟ್ಟರು, ಅವ್ರಿಗೆ ಹತ್ತಾರು ವರ್ಷ ಟ್ಯಾಕ್ಸ್ ಫ್ರೀ ಕೊಟ್ಟರು. ಇವತ್ತು ಒಬ್ಬೊಬ್ಬರು 100 ಎಕರೆ, 200 ಎಕರೆ, 500 ಎಕರೆ ತೊಗೊಂಡವರು ಇವತ್ತು ಅವ್ರು ಕೊಟ್ಟಿದ್ದ ಅವತ್ತು ಕೇವಲ ಎಲ್ಲೋ 1 ಲಕ್ಷ, 2 ಲಕ್ಷ, 50,000ಕ್ಕೆಲ್ಲ ಎಕರೆಗಟ್ಟಲೆ ಜಮೀನು ತೊಗೊಂಡ್ರು. ಇವತ್ತು ಅದು ನೂರಾರು ಕೋಟಿ, ಸಾವಿರಾರು ಕೋಟಿ ಇವತ್ತು ಒಡೆಯರಾಗಿದ್ದಾರೆ. ಅವ್ರು ಕನ್ನಡದ ಮಕ್ಕಳಿಗೆ ಕೆಲಸ ಕೊಡಿ ಅಂದರೆ, ನೀವು ಕೆಲಸ ಕೇಳಿದ್ರೆ ನಾವು ಬೇರೆ ಸ್ಟೇಟ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಇದು ಪರಿಸ್ಥಿತಿ. ಅದೇ ಕೆಲಸವನ್ನು ಕನ್ನಡದ ಮಕ್ಕಳಿಗೆ ಮಾಡಿ ಕೊಡಿ. ಕರ್ನಾಟಕದ ಬ್ಯಾಂಕ್ಗಳಿಂದ ಕನ್ನಡದ ಮಕ್ಕಳಿಗೆ, ಉದ್ಯಮ ಮಾಡುವಂಥ ಮಕ್ಕಳಿಗೆ ಒಂದಷ್ಟು ಸಾಲ ಕೊಡಿ. ಸರ್ಕಾರಗಳು ಆ ವಿಚಾರದಲ್ಲಿ ಒಂದಷ್ಟು ಅವರಿಗೆ ಶಕ್ತಿ ತುಂಬುವಂಥ ಕೆಲಸ ಮಾಡಬೇಕು. ಈಗ 5 ಗ್ಯಾರಂಟಿ ಮಾಡಿದ್ದೀರಲ್ಲಪ್ಪ, ಅದೆಲ್ಲ 5 ಗ್ಯಾರಂಟಿಗಳೆಲ್ಲ ಮಾಡಿ ಇಂಥ ಕೆಲಸ ಇದು ಶಾಶ್ವತವಾಗಿ ಅವರು ಬದುಕಟ್ಕೊಳ್ಳೋಕೆ ಸಾಧ್ಯ ಆಗತ್ತೆ. 5 ಗ್ಯಾರಂಟಿ ಎಲ್ಲಿವರೆಗೂ ಕೊಡೋಕ್ಕೆ ಸಾಧ್ಯ ಆಗತ್ತೆ? ಈ ಕಡೆ ಹೆಚ್ಚು ಗಮನ ಕೊಡಬೇಕು ಸರ್ಕಾರಗಳು.
ಸರ್, ಈಗ ಒಂದು ವರ್ಷ ಆದ್ಮೇಲೆ ಅಂದ್ರೆ ಸರಿ ಹೋಗ್ಲಿಲ್ಲ ಅಂತಂದ್ರೆ ನಿಮ್ಮ ಮುಂದಿನ ನಿಲುವುಗಳು ಯಾವ ತರ ಇರುತ್ತೆ?
ಅದನ್ನೇ ಹೇಳಿದ್ನಲ್ಲಪ್ಪ, ಒಂದು ವರ್ಷದ ಒಳಗಡೆ ಅದು ಸರಿಯಾಗಬೇಕು ಅನ್ನುವ ವಿಚಾರ. ಆಗದೆ ಹೋದರೆ ಕ್ರಾಂತಿ ಸ್ವರೂಪದ ಹೋರಾಟಕ್ಕೆ ಮುಂದಾಗ್ತೀವಿ. ಡಿಸೆಂಬರ್ 27 ಆಯ್ತಲ್ಲ ನಾಮಫಲಕದ ಹೋರಾಟ, ಅದೇ ಮಾದರಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಜನ ಬೀದಿಗಿಳೀತಾರೆ.
ಸರ್, ಇದು IT ಯಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅಂತ ಒಂದು ಮೀಸಲಾತಿ ಕಾಯ್ದೆ ಹೊರಡಿಸ್ಬೇಕು ಅಂತ ಬಂತು. ಅದ್ರಲ್ಲಿ ಕಿರಣ್ ಮಜುಮ್ದಾರ್ ಅಂತವ್ರನ್ನೆಲ್ಲ ಅವರು ವಿರೋಧ ವ್ಯಕ್ತಪಡಿಸಿದ್ರು, ಕನ್ನಡಿಗರಿಗೆ ಕೊಡಕ್ ಆಗೋದಿಲ್ಲ ಉದ್ಯೋಗ ಇಲ್ಲಿ IT ಯಲ್ಲಿ ಅಂತ. ಸರ್ಕಾರಗಳು ಆ ವಿಷಯದಲ್ಲಿಯೇ ಗಟ್ಟಿ ನಿಲುವನ್ನ ತೆಗೆದುಕೊಂಡಿಲ್ಲ. ಇನ್ನು ಈ ರೀತಿ ಪ್ರಾಡಕ್ಟ್ ಗಳ ವಿಚಾರದಲ್ಲಿ ಗಟ್ಟಿ ನಿಲುವನ್ನು ತಗೊಳ್ಳುತ್ತೆ ಅಂತ ಅನ್ಸುತ್ತೆ.
ನೋಡಿ, ಸರ್ಕಾರಗಳು ಇವತ್ತು ನಾನು 2-3 ಬಾರಿ ಮುಖ್ಯಮಂತ್ರಿಗಳ ಹತ್ರ ಭೇಟಿ ಮಾಡಿದಾಗ ಮುಖ್ಯಮಂತ್ರಿಗಳು ಹೇಳಿದ್ರು, ಒಂದು ಸ್ವಲ್ಪ ನಾನು ಅದನ್ನು ಒಂದು ತೀರ್ಮಾನ ಮಾಡ್ತೀನಿ, ಒಂದು ಸ್ವಲ್ಪ ನನಗೆ ಸಮಯ ಕೊಡ್ರಿ, ಅವ್ರನ್ನೆಲ್ಲ ಒಂದು ಸಭೆ ಕರೀತಾ ಇದ್ದೀನಿ, ಕರೆದು ಅವ್ರ ಜೊತೆಯಲ್ಲಿ ಒಂದಷ್ಟು ಮಾತಾಡ್ತೀವಿ. ಅವರ ಮಧ್ಯದಲ್ಲಿ ನಾವು 100, 80, 90 ಅಂತ ಹೇಳುವಾಗ ಅವರ ಮಧ್ಯದಲ್ಲಿ ಏನಾದರೂ ಒಂದಷ್ಟು ರಿಯಾಯಿತಿ ಮಾಡಿಕೊಂಡು ಕೆಲಸ ಕೊಡಿ ಅಂತ ಕೇಳೋ ಕೆಲಸವನ್ನು ನಾವು ಮಾಡಬೇಕಾಗತ್ತೆ, ಮಾಡ್ತೀವಿ. ಆ ಎಲ್ಲ ಉದ್ಯಮಿಗಳನ್ನ ಕರೆದು ಒಂದು ಸಭೆ ಮಾಡ್ತೀನಿ. ಸಭೆ ಆದ ನಂತರ ನಿಮ್ಮ ಹೋರಾಟ ಬೇಕಾದ್ರೆ ಮುಂದುವರಿಸುವಂತೆ, ಸದ್ಯಕ್ಕೆ ಒಂದು ಸ್ವಲ್ಪ ಸುಮ್ಮನಿರಿ ಅಂತ ಹೇಳಿದರು. ನಾನು ಮೊನ್ನೆನೂ ಹೋಗಿ ಭೇಟಿ ಮಾಡಿದೆ, ಮೊನ್ನೆನೂ ಭೇಟಿ ಮಾಡಿದೆ. ಹಾಗಾಗಿ ಮತ್ತೆ ಅದು ಆ ವಿಚಾರನ ನಾನು 2ನೇ ತಾರೀಕು ಬಿಡುವುದಿಲ್ಲ. ಅದೊಂದು ಕಾಯ್ದೆ ಆಗುವವರೆಗೂ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿಯ ಇವತ್ತಿಗೆ ಅನುಗುಣವಾಗಿ ಜಾರಿ ತರೋವರೆಗೂ ಈ ಸರ್ಕಾರವನ್ನು ನೆಮ್ಮದಿಯಾಗಿ ಬಿಡೋದಿಲ್ಲ.
ಸರ್, KPSC ಕನ್ನಡದ ಎಡವಟ್ಟು ಹೇಗೆ ನೋಡ್ತೀರಾ ಸರ್? ಅಂದ್ರೆ ಎರಡೆರಡು ಬಾರಿ ಎಕ್ಸಾಮ್ಸ್ ಆದ್ರೂ ಕೂಡ ಕನ್ನಡದ್ದು ತುಂಬಾನೇ ಮಿಸ್ಟೇಕ್ಸ್ ಮಾಡ್ತಾ ಇದ್ದಾರೆ.
ಇಲ್ಲ, ಅದಕ್ಕೂ ಈಗ ಮನೆಯಲ್ಲ ಒಂದು ಪ್ರತಿಭಟನೆ ಮಾಡಿದ್ದಾರೆ, ಮಾಡಿ ಅವರ ಸರ್ಕಾರಕ್ಕೆ ಹೋಗಿ ಮುಖ್ಯಮಂತ್ರಿಗಳೇ ಮನವಿ ಕೊಟ್ಟಿದ್ದಾರೆ. ನಾವು ಹಿಂದೆ ಒಂದು ಅವರಿಗೆ ಒಂದು ಕಾಲಾವಕಾಶ ಕೊಡಿಸ್ತು, ಮತ್ತೆ ಮರುಪರೀಕ್ಷೆಗೆ ಅವಕಾಶವನ್ನು ಕೊಡಿಸಿದ್ದು. ಆದರೂ ಅದು ಸರಿಯಾಗಲಿಲ್ಲ ಅಂತೇಳಿ ಮತ್ತೆ ಮೊನ್ನೆ ಒಂದು ಪ್ರತಿಭಟನೆ ಆಗಿದೆ. ನಾವು ಸಹ ಅವರಿಗೆ ಬೆಂಬಲಕ್ಕೆ ನಿಂತಿದ್ದೀವಿ, ಅದನ್ನು ಮುಂದುವರಿಸ್ತೀವಿ.
ಸರ್, ಇದು ಬ್ಯಾಂಕ್ ನಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅಂತ ಹಿಂದೆನೂ ನೀವು ಹೋರಾಟ ಅಂದ್ರೆ ಇದು ಮಾಡಿದ್ರಿ, ಪತ್ರಿಕಾಗೋಷ್ಠಿಗಳು ಕರೆದಿದ್ರಿ. ಸೊ ಅದು ಸರ್ಕಾರಕ್ಕೆ ಮನವಿ ತಲುಪಿಸಿದ್ದೀರಾ ಅಂತ?
ಎಲ್ಲ ಸರ್ಕಾರಗಳಿಗೂ ಮನವಿ ಕೊಟ್ಟಿದ್ದೀವಿ ಆ ವಿಚಾರದಲ್ಲಿ. ಬ್ಯಾಂಕಿಂಗ್ ವಿಚಾರಗಳಲ್ಲಂತೂ ಬಂದಂಥ ಎಲ್ಲ ಸರ್ಕಾರಗಳಿಗೂ ಮನವಿ ಕೊಟ್ಟಿದ್ದೀವಿ. ಹಾಗೆ ಈಗಲೂ ಸಹ ಆ ಮನವಿ ಕೊಟ್ಟು ಸುಮ್ಮನೆ ಕೂರೋದಲ್ಲ, ಅದು ಒಂದು ಕಾಯ್ದೆ ರೂಪಕ್ಕೆ ಬರೋವರೆಗೂ ಈಗ ನಾವೇನು ಮೂರು ವಿಚಾರಗಳನ್ನ ಇಟ್ಕೊಂಡು ಹೊರಟಿದ್ದೀವಿ, ಅದು ಒಂದು ಕಾಯ್ದೆ ರೂಪಕ್ಕೆ ಬರೋವರೆಗೂ ಬಿಡೋದಿಲ್ಲ. ಹೋರಾಟದಿಂದ ಹಿಂದೆ ಹೋಗೋ ಪ್ರಶ್ನೆನೂ ಇಲ್ಲ, ಸುಮ್ಮನೆ ಕೂರುವಂಥ ಪ್ರಶ್ನೆನೂ ಇಲ್ಲ.
ಸರ್, ಈ ಉದ್ಯಮಿಗಳು ಸರ್ಕಾರದ ಮೇಲೆ ಒತ್ತಡ ಹಾಕಿದ್ರೆ, ಈಗ ಏನ್ ಕಿರಣ್ ಮಜುಮ್ದಾರ್ ಅವರು ಈಗ ಒತ್ತಡ ಹಾಕಿದ್ರು ಈಗ IT ಉದ್ಯೋಗಿಗಳ ವಿಚಾರವಾಗಿ, ಈ ರೀತಿಯಲ್ಲಿ ಈಗ ಏನು ಉದ್ಯಮಿಗಳು ಸರ್ಕಾರದ ಮೇಲೆ ಒತ್ತಡ ತಂದ್ರೆ?
ಅಲ್ಲ, ಉದ್ಯಮ ಎಷ್ಟು ಪರ್ಸೆಂಟ್ ಉದ್ಯಮ ಮಾಡ್ತಾರೆ ಕರ್ನಾಟಕದಲ್ಲಾಗಲಿ ಭಾರತದಲ್ಲಾಗಲಿ? ಅವರು ಲೆಕ್ಕಾಚಾರ ಹಾಕಬೇಕಲ್ಲ. ಒಬ್ಬ ಸಾಮಾನ್ಯ ಜನ ಅವರು ಬಂದು ಮತಗಟ್ಟೆಗೆ ಬಂದು ಓಟ್ ಹಾಕ್ತಾರೆ ಅನ್ನೋ ಫಸ್ಟ್ ತಿಳ್ಕೊಳ್ಳಿ. ಅವರು ಓಟ್ ಹಾಕೋರು ಯಾರು? ಶ್ರೀ ಸಾಮಾನ್ಯರು ಬಂದು ಓಟ್ ಹಾಕೋರು. ಅವ್ರಿಗೆ ಅದು ಅರಿವಿದೆ ಅಂತ ಅಂದ್ಕೊಂಡಿದ್ದೀನಿ ಆಳುವಂಥ ಸರ್ಕಾರಗಳಿಗೆ, ಪಕ್ಷಗಳಿಗೆ. ಹಾಗಾಗಿ ಆ ಥರದ್ದು ಹಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಸರ್, ಈಗ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳ್ತೀರಿ. ಸೊ ಉತ್ತರ ಭಾರತದವರಿಗೆ ಒಂದು ಅವಕಾಶವನ್ನ ವ್ಯಾಪಾರವನ್ನ ಮಾಡೋದಕ್ಕೆ ನಾವು ಕನ್ನಡಿಗರೇ ಅವಕಾಶ ಮಾಡಿಕೊಟ್ರ ಅಂತ ಅನ್ಸುತ್ತೆ ಸರ್?
ಅಲ್ಲ, ಅವತ್ತು ಬ್ರಿಟಿಷ್ನವ್ರಿಗೂ ಅವಕಾಶ ಮಾಡಿಕೊಟ್ಟವ್ರು ನಾವೇ ಅಲ್ವಾ? ಅಲ್ವಾ? ಹಾಗಾಗಿ ಈಗಲೂ ಅವಕಾಶ ಮಾಡಿಕೊಟ್ಟವ್ರು ನಾವೇ ಆಗಿದ್ದೀವಿ. ಅವತ್ತು ಬ್ರಿಟಿಷ್ನ ತೊಲಗಬೇಕು ಅಂತೇಳಿ ಹೋರಾಟ ಮಾಡಿದವರು ನಾವೇ ಆಗಿದ್ದು ಅಲ್ವಾ? ಈಗ ಇವರು ತೊಲಗಬೇಕು ಅಂತ ಹೋರಾಟ ಮಾಡೋರು ನಾವೇ ಆಗಿದ್ದೀವಿ. ಏನು ಮಾಡೋಕ್ಕಾಗತ್ತೆ?
ಸರ್, ಕರ್ನಾಟಕ ರಕ್ಷಣಾ ವೇದಿಕೆ ಒಂದೇ ಇದು ಮಾಡುತ್ತಾ ಅಥವಾ ಬೇರೆ ಎಲ್ಲ ಸಂಘಟನೆಗಳು?
ಇಡೀ ಎಲ್ಲ ಕರ್ನಾಟಕದ ಎಲ್ಲ ಸಂಘಟನೆಗಳಿಗೆ ಕರೆ ಕೊಡ್ತೀವಿ,
ಎಲ್ಲರೂ ಜೊತೆ ಕೊಡ್ತಾರೆ.
ಎಲ್ಲರಿಗೂ ಕರೆ ಕೊಡ್ತೀವಿ.